ಈ ಭೀಮೋತ್ಸವ ಕಾರ್ಯಕ್ರಮ ಎಲ್ಲಾ ಸಮೂಹ ಕಟ್ಕೊಂಡು ಇವತ್ತು ಕುರುಬ ಸಮಾಜದವ್ರು ಇರ್ಬೋದು, ಆಮೇಲೆ ಮರಾಠ ಸಮಾಜದವ್ರು ಇರ್ಬೋದು, ನೇಕಾರರು ಇರ್ಬೋದು, ಕುಂಬಾರರು ಇರ್ಬೋದು, ಸುನಗಾರರು ಇರ್ಬೋದು, ಹಡಪದ ಸಮಾಜದವ್ರು ಇರ್ಬೋದು, ಈ ಶೋಷಿತ ವರ್ಗದ ಜನಾಂಗದಲ್ಲಿ ಬರ್ತಕ್ಕಂಥ ಎಲ್ಲಾ ಸಮಾಜದವರು ಬಂದು ಈ ಸಮಾವೇಶ, ಈ ಭೀಮೋತ್ಸವ ಕಾರ್ಯಕ್ರಮ ಮಾಡ್ಬೇಕಂತ ನನ್ನ ಕಳಕಳಿಯ ಮನವಿ.
ದಲಿತ ಕ್ರಾಂತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಥವನ್ನು ಎಳೆಯುವಂಥ ಕೆಲಸವನ್ನು ನಾವು ಮಾಡಿದ್ದೀವಿ. ನಾವೆಲ್ಲರೂ ನಮ್ಮ ವೈಯಕ್ತಿಕ ವಿಷಯಗಳನ್ನು ಬದಿಗಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಂಕದ ಏನು ಜಯಂತ್ಯುತ್ಸವ ಅಂಗವಾಗಿ ಏನು ಭೀಮೋತ್ಸವ ಏಪ್ರಿಲ್ 20ಕ್ಕೆ ಮಾಡ್ತಾ ಇದ್ದೀವಿ. ಇದೆಲ್ಲ ಶೋಷಿತ ವರ್ಗದವ್ರನ್ನ ಒಂದ್ ಕಡೆ ತರ್ತಕ್ಕಂಥ ಪ್ರಯತ್ನ ಆಗಿದೆ. ಭೀಮೋತ್ಸವ 2025 ಅಂತ ಹೇಳಿ ನಾವು 2025 ಅಂತ ಇಟ್ಟಿದ್ದೀವಿ. ಬಹುಶಃ 100ಕ್ಕೆ 100% ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಾಯಕರನ್ನ ನಾವು ನೋಡಿದ್ರೆ ಒಬ್ಬೊಬ್ರು ದಲಿತರಾರು ಕುರಿಗಳಲ್ಲ, ದಲಿತರೆಲ್ಲ ಹುಲಿಗಳು ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರೆ ಎಲ್ಲ ಹುಲಿಗಳು ಇವತ್ತು ಧಾರವಾಡ ಜಿಲ್ಲೆಯ ಹುಲಿಗಳು ಒಂದ್ ಕಡೆ ಸೇರಿದಾವೆ. ಇದು ಖಂಡಿತವಾಗ್ಲೂ ಸಕ್ಸಸ್ ಆಗುತ್ತೆ. ಇದಾದ ನಂತರ ಏಪ್ರಿಲ್ 20ರ ನಂತರ ನಮ್ಮ ಹೋರಾಟ ನಿರಂತರವಾಗಿರ್ತೈತೆ ಮತ್ತು ಪ್ರತಿ ವರ್ಷ ಈ ಭೀಮೋತ್ಸವ ಕಾರ್ಯಕ್ರಮವನ್ನ ನಾವು ಇನ್ನೂ ಅರ್ಥಪೂರ್ಣವಾಗಿ ಮತ್ತು ಅದ್ಧೂರಿಯಾಗಿ ಮಾಡಬೇಕು ಅಂತ ಹೇಳಿ ನಾವು ಒಂದು ಕೋರ್ ಕಮಿಟಿ ನಿರ್ಧಾರ ಮಾಡಿದ್ದೇವೆ.
ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವದ ಅಂಗವಾಗಿ ದಿನಾಂಕ 20 ರವಿವಾರದಂದು ಭೀಮೋತ್ಸವ 2025 ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಹಿನ್ನೆಲೆಯಲ್ಲಿ ಧಾರವಾಡ ನಗರದಲ್ಲಿ ಸುದ್ದಿಗೋಷ್ಠಿಯನ್ನು ವೆಂಕಟೇಶ್ ಸದ್ಬಾಲ್ ಅವರ ನೇತೃತ್ವದಲ್ಲಿ ನೆರವೇರಿತು. ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದ ಧಾರವಾಡದ ವತಿಯಿಂದ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವದ ಅಂಗವಾಗಿ ದಿನಾಂಕ 20 ರವಿವಾರದಂದು ಭೀಮೋತ್ಸವ 2025 ಕಾರ್ಯಕ್ರಮವನ್ನು ಮಹಾ ಒಕ್ಕೂಟದ ಅಧ್ಯಕ್ಷರಾದ ವೆಂಕಟೇಶ್ ಸದ್ಬಾಲ್ ಅವರ ನೇತೃತ್ವದಲ್ಲಿ ಡಾಕ್ಟರ್ ಮಲ್ಲಿಕಾರ್ಜುನ್ ಮನ್ಸೂರ್ ಕಲಾಭವನದ ಆವರಣ, ಕಡಪ ಮೈದಾನದಲ್ಲಿ ಏರ್ಪಡಿಸಲಾಗಿದೆ ಎಂದು ಎಂ ಅರವಿಂದ್ ಅವರು ಸುದ್ದಿಗೋಷ್ಠಿಯಲ್ಲಿ ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ದಾನಪ್ಪ ಕಬ್ಬೇರ್, ಅಶೋಕ್ ದೊಡಮನಿ, ಯಲ್ಲಪ್ಪ ಮಂಟೂರ್, ರವಿ ಸಾಮ್ರಾಣಿ, ಅಶೋಕ್ ಭಂಡಾರಿ, ಪರಮೇಶ್ವರ್ ಕಾಳೆ, ರಾಜೇಶ್ ಕೋಟಿ ನವರ್, ಚಿದಾನಂದ್ ಲಕ್ಷ್ಮಣ್ ಬಕ್. ಪತ್ರಿಕಾಗೋಷ್ಠಿಯಲ್ಲಿ ದಾನಪ್ಪ ಕಬ್ಬೇರ್, ಅಶೋಕ್ ದೊಡಮನಿ, ಯಲ್ಲಪ್ಪ ಮಂಟೂರ್, ರವಿ ಸಾಮ್ರಾಣಿ, ಅಶೋಕ್ ಭಂಡಾರಿ, ಪರಮೇಶ್ವರ್ ಕಾಳೆ, ರಾಜೇಶ್ ಕೋಟೆನವರ್, ಚಿದಾನಂದ್ ಲಕ್ಷ್ಮಣ್ ಬಕಾಯಿದ್ ಮುಂತಾದವರು ಉಪಸ್ಥಿತರಿದ್ದರು.
ಆಗಿರ್ತಕ್ಕಂಥ ಎಂ ಅರವಿಂದ್ ಸಾಹೇಬ್ರು, ದಾನಪ್ಪ ಕಬೀರ್ ಸಾಹೇಬ್ರು, ಲಕ್ಷ್ಮಣ್ ಬಕ್ಕಾಯಿ ಅವರು, ಅಶೋಕ್ ದೊಡ್ಡಮನಿ ಅವರು, ಬಸವರಾಜ ಬಿಸುಲ್ಗುಂದಿ ಅವರು, ಚಿದಾನಂದ ಶ್ರೀಕಾರ್ ಅವರು, ಯಲ್ಲಪ್ಪ ಮಂಟೂರ್ ಅವರು, ಪರಮೇಶ್ವರ್ ಕಾಳೆ ಅವರು, ಅರವಿಂದ ಮಾದಾರ್ ಅವರು, ರಾಜು ಕೋಟ್ಯನ್ ಅವರು, ಯಲ್ಲಪ್ಪ ಮಂಟೂರ್ ಅವರು, ರವಿ ಸಾಂಬ್ರಾಣಿ ಅವರು, ಆಮೇಲೆ ಶ್ರೀಮತಿ ಸಂಗೀತ ದೇವದಾಸ್ ಅವರು, ತುಳಜಪ್ಪ ಪೂಜಾರ್ ಅವರು, ಕಾರ್ಪೊರೇಟರ್ ಅವರು ಹಾಗೂ ಸುವರ್ಣ ಸುರ್ಕುಡ್ ಅವರು, ಆಮೇಲೆ
ಪ್ರಥಮ ಬಾರಿಗೆ ಎಲ್ಲ ನನ್ನ ಪತ್ರಿಕಾ ಬಳಗದವರೇ ಮತ್ತು ಎಲ್ಲ ನನ್ನ ಸಮಾಜದ ಗುರು ಹಿರಿಯರೇ, ಈಗಾಗಲೇ ಭೀಮೋತ್ಸವ ಕಾರ್ಯಕ್ರಮ ಮಾಡಬೇಕಂತಂದು ಸುಮಾರು 3 ತಿಂಗಳಿಂದ ನಾವೆಲ್ಲ ಸಾಮೂಹಿಕ ನೇತೃತ್ವದಲ್ಲಿ ಒಂದು ಭೀಮೋತ್ಸವ ಕಾರ್ಯಕ್ರಮ ಮಾಡಬೇಕು ಅಂಬೇಡ್ಕರ್ ಅವರ ಜಯಂತಿ ಅಂಗವಾಗಿ. ನಮ್ಮ ಜಿಲ್ಲೆಯಲ್ಲಿ ಯಾವಾಗಲೂ ಮಾಡಲಿಲ್ಲ. ಈಗ ಪ್ರಥಮ ಬಾರಿಗೆ ಅಹಿಂದ ಕಾನ್ಸೆಪ್ಟ್ ಇಟ್ಕೊಂಡು ಅಹಿಂದ ಸಮಾಜದಲ್ಲಿ ಶೋಷಿತ ವರ್ಗದ ಸಮಾಜದಲ್ಲಿ ಯಾರ್ಯಾರು ಬರ್ತಾರ ಅವ್ರಿಗೆ ಈಗಾಗಲೇ ಸುಮಾರು 3 ತಿಂಗಳಿಂದ ಎಲ್ಲಾ ಮುಖಂಡರಿಗೆ, ಎಲ್ಲಾ ಸಮಾಜದವರಿಗೆ ಫೋನ್ ಮಾಡ್ಕೊಂತ ಫೋನ್ ಮುಖಾಂತರ ಹಿಂಗ ಅಂಬೇಡ್ಕರ್ ಅವರ ಜಯಂತಿ ಅಂಗವಾಗಿ ಭೀಮೋತ್ಸವ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಆ ಭೀಮೋತ್ಸವ ಕಾರ್ಯಕ್ರಮಕ್ಕೆ ತಾವೆಲ್ಲ ಬರಬೇಕು. ವಿಶೇಷವಾಗಿ ಇದು ಎಲ್ಲ ಜಾತ್ಯತೀತ, ಆಮೇಲೆ ಪಕ್ಷಾತೀತ, ಜಾತ್ಯತೀತ ಪಕ್ಷಾತೀತ ಇದ್ದದ್ರಿಂದ ಈ ಫಂಕ್ಷನ್ಗೆ ತಾವೆಲ್ಲರೂ ಬರಬೇಕು ಅಂತಂದು ಸತತ 3-4 ತಿಂಗಳಿಂದ ಎಲ್ಲಾ ಮುಖಂಡರಿಗೆ ರಾತ್ರಿ ಹಗಲಿ ಫೋನ್ ಮಾಡ್ಕೊಂತ ಇದೀವಿ. ಯಾಕೆ ಭೀಮೋತ್ಸವ ಕಾರ್ಯಕ್ರಮ ಮಾಡಬೇಕು, ಭೀಮೋತ್ಸವ ಅಂದ್ರೆ ಏನು, ಅದ್ರ ಹಿನ್ನೆಲೆ ಒಂದ್ ಎರಡು ಮಾತು ಮಾತಾಡ್ತೀನಿ. ಈಗಾಗಲೇ ಗ್ರಾಮ ಪಂಚಾಯತಿಯಿಂದ ಹಿಡ್ಕೊಂಡು ಪಾರ್ಲಿಮೆಂಟ್ ತನ ಗ್ರಾಮ ಪಂಚಾಯತಿ ಅಧ್ಯಕ್ಷ ಹಿಡ್ಕೊಂಡು ಪಂಚಾಯತಿ ಮೆಂಬರ್ ಹಿಡ್ಕೊಂಡು TP ಹಕ್ಕು, ZP ಹಕ್ಕು, MLA ಹಕ್ಕು, ಚೇರ್ಮನ್ ಹಕ್ಕು ಕೊಟ್ಟಿರ್ತಕ್ಕಂಥ ನಮ್ಮ ಭಾರತ ರತ್ನ ಅಂಬೇಡ್ಕರ್ ಅವರ ಕೊಡುಗೆ, ಅಂಬೇಡ್ಕರ್ ಅವರಿಗೆ ನಾವು ಭೀಮೋತ್ಸವ ಕಾರ್ಯಕ್ರಮ ಮಾಡಬೇಕಂತ ನಾವು ತೀರ್ಮಾನ ಮಾಡಿದ್ದೀವಿ.
ಆದ್ರೆ SC ST ನಾವು ಪ್ರತಿ ವರ್ಷ ಕಾರ್ಯಕ್ರಮ ಮಾಡ್ತೀವಿ. SC ST ಜನ ಎಲ್ಲ ಸೇರ್ಕೊಂಡು ಅಂಬೇಡ್ಕರ್ ಅವರ ಜಯಂತಿಗೆ ನಾವೆಲ್ಲರೂ ಕೂಡ್ತೀವಿ, ಕಾರ್ಯಕ್ರಮ ಮಾಡ್ತೀವಿ, ಹೋಗ್ಬಿಡ್ತೀವಿ. ಆದ್ರೆ ಈ ಸಲ ಹಂಗಿಲ್ಲ. ಈ ಭೀಮೋತ್ಸವ ಕಾರ್ಯಕ್ರಮ ಎಲ್ಲಾ ಸಮೂಹ ಕಟ್ಕೊಂಡು ಇವತ್ತು ಕುರುಬ ಸಮಾಜದವ್ರು ಇರ್ಬೋದು, ಆಮೇಲೆ ಮರಾಠ ಸಮಾಜದವ್ರು ಇರ್ಬೋದು, ನೇಕಾರ ಇರ್ಬೋದು, ಕುಂಬಾರ ಇರ್ಬೋದು, ಸುನಗಾರ ಇರ್ಬೋದು, ಹಡಪದ ಸಮಾಜದವ್ರು ಇರ್ಬೋದು, ಈ ಶೋಷಿತ ವರ್ಗದ ಜನಾಂಗದಲ್ಲಿ ಬರ್ತಕ್ಕಂತ ಎಲ್ಲಾ ಸಮಾಜದವರು ಬಂದು ಈ ಸಮಾವೇಶ, ಈ ಭೀಮೋತ್ಸವ ಕಾರ್ಯಕ್ರಮ ಮಾಡ್ಬೇಕಂತ ನನ್ನ ಕಳಕಳಿಯ ಮನವಿ. ಈಗಾಗಲೇ 3 ತಿಂಗಳಿಂದ ಸತತ ಪ್ರಯತ್ನದಿಂದ ಎಲ್ಲಾ ತಾಲೂಕುಗಳಿಗೆ ಮೆಸೇಜ್ ಅನ್ನು ಕೊಟ್ಟಿದ್ದೀವಿ. ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಎಲ್ಲ ನೋಡ್ರಿ, ಕುಂತಾರ ನೋಡ್ರಿ, ನಮ್ಮ ಹಿರಿಯರೆಲ್ಲ ಬಂದಾರ, ನಮ್ಮ ಎಲ್ಲಾ ಸಮಾಜ ಮತ್ತೆ ಎಲ್ಲ ಒಂದು ಸಮಾಜದವರಲ್ಲ, ಎಲ್ಲಾ ಸಮಾಜದ ಮುಖಂಡರು ಬಂದಿದಾರ. ಅವರೆಲ್ಲಾ ನೇತೃತ್ವದಲ್ಲಿ ನಾವೆಲ್ಲ ಯುವಕರಿದ್ದೀವಿ. ಆ ಭೀಮೋತ್ಸವ ಕಾರ್ಯಕ್ರಮವನ್ನ ಸಕ್ಸಸ್ ಮಾಡಬೇಕು ಅನ್ನುವ ಉದ್ದೇಶ ಇಟ್ಕೊಂಡು ಇವತ್ತು ಪ್ರೆಸ್ ಮೀಟ್ ಮಾಡಿದೀವಿ. ನಾ ಸುಮಾರು 40 ವರ್ಷದಿಂದ ನಾನು ಹೋರಾಟ ಮಾಡ್ಕೊಂತ ಬಂದೀನಿ. 1980ರಿಂದ ನಾನು ಸೋಷಿಯಲ್ ವರ್ಕ್ ಮಾಡ್ಕೊಂತ ಇದ್ದೇನೆ. ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತಿದ್ದೆ. ನಮ್ಮ ಗುರುಗಳಾದಂತ ದಾನಪ್ಪ ಕಬ್ಬೇರವರು ನನ್ನನ್ನು ಗುರುತಿಸಿ, ಆ ಹುಡುಗ ಏನೋ ಭಾರಿ ಆಕ್ಟಿವ್ ಅದನ ಅಂತ ಹುಡುಗಿಗೆ ಏನಾದ್ರು ಜವಾಬ್ದಾರಿ ಕೊಡ್ಬೇಕು, ಜವಾಬ್ದಾರಿ ಕೊಟ್ರೆ ಮುಂದೆ ಏನಾದ್ರೂ ಸಮಾಜಕ್ಕೆ ಒಳ್ಳೇದಾಗಬಹುದು ಅನ್ನೋ ಉದ್ದೇಶ ಇಟ್ಕೊಂಡು ನನ್ನನ್ನು ಗುರುತಿಸಿ ನನ್ನನ್ನ ಹೊರಗೆ ತಗೊಂಡ್ಬಂದು, ಇಲ್ಲಿ ತಮ್ಮ ನಿನಗ ನಾಮಿನೇಟೆಡ್ ಕಾರ್ಪೊರೇಟರ್ ಮಾಡ್ತೇನೆ, ನೀವು ನಮ್ ಜೊತೆ ಇರ್ಬೇಕು ಹಂಗೆ ಹಿಂಗೆ ಅಂತಂದು ನಮ್ಮ ಗುರುಗಳಾದಂತ ದಾನಪ್ಪ ಕಬ್ಬೇರವರ ಕೊಡುಗೆ ಇವತ್ತೇನು ನನಗೆ ಏನು ಅವ್ರೇನು ಒಂದು ಅಧಿಕಾರ ಏನು ಕೊಟ್ಟಿದ್ರಲ್ಲ, ಆ ಅಧಿಕಾರನ 40 ವರ್ಷದಿಂದ ಈ ಸಮಾಜದಲ್ಲಿ ಪ್ರತಿ ಒಬ್ಬರನ್ನ ಕಷ್ಟದಲ್ಲಿ ಬಂದಂತ ನಾಯಕರಿಗೆ ಎಲ್ಲರಿಗೂ ಸಹಾಯ ಮಾಡೀವಿ, ಹೆಲ್ಪ್ ಮಾಡೀವಿ, ಅವರ ಕಷ್ಟ ಸುಖಗಳಲ್ಲಿ ನಾವೆಲ್ಲ ಭಾಗಿಯಾಗಿವಿ. ಇವತ್ತಿನವರೆಗೆ ನಿರಂತರ, ಅವತ್ತಿಂದ ಇವತ್ತಿನವರೆಗೂ ನಿರಂತರ ಪ್ರಯತ್ನದಲ್ಲಿ ಇದ್ದೀನಿ. ಅದಕ್ಕ ನನಗ ಅಂಬೇಡ್ಕರ್ ಅವರು ನನಗ ಯಾಕಂತಂದ್ರ ಮೊದಲಿಂದ ನಾನು ನೋಡುತ್ತಿದ್ದೆ, ಯಾರಾದ್ರೂ ಒಂದು ಮುಂದಾಲತ್ವದಲ್ಲಿ ಈ ಭೀಮೋತ್ಸವ ಕಾರ್ಯಕ್ರಮ ಯಾರಾದ್ರೂ ಮಾಡ್ತಾರೆ ನಂಗೆ ಅಂತಂದು ಯಾರು ಮಾಡ್ಲಿಲ್ಲ. ಕಡೆಗೆ ನಾವೆಲ್ಲ ತೀರ್ಮಾನ ಮಾಡಿದ್ವಿ, ನಾವೆಲ್ಲ ಒಂದ್ ಕಡೆ ಕುಂತು ಮಾತಾಡಿದೀವಿ, ಇಲ್ಲ ಭೀಮೋತ್ಸವ ಕಾರ್ಯಕ್ರಮ ಅಂಬೇಡ್ಕರ್ ಅವ್ರದ್ದು ನಾವು ಮಾಡ್ಲಿಲ್ಲ ಅಂತಂದ್ರೆ ನಾವು ಹುಟ್ಟಿ ಪ್ರಯೋಜನ ಇಲ್ಲ. ಅದಕ್ಕ ಆ ಕಾರ್ಯಕ್ರಮವನ್ನ ನಾವು ಮಾಡ್ಬೇಕಂತ ನಮ್ಮ ಪ್ರಕಾಶ ಮಲ್ಲಿವಾಡ್ ಅವರು ಇರ್ಬೋದು, ಇನ್ನು ಸಾಕಷ್ಟು ಮಂದಿ ಹುಡುಗರು, ನಮ್ಮ ಅಶೋಕ್ ದೊಡ್ಡಮನಿ, ನಮ್ಮ ಎಂ ಅರವಿಂದ್ ಅವರು. ಈಗ ನೋಡ್ರಿ, ನಾ ಹಂಗ ಹೇಳ್ತೇನೆ ನಾನು, ಯಾಕಂತಂದ್ರೆ ಈ ಭೀಮೋತ್ಸವ ಕಾರ್ಯಕ್ರಮ ನಾವು ಯಾವಾಗ ಮಾಡ್ತೀವಿ ಅಂತ ತೀರ್ಮಾನ ಮಾಡಿದ್ವಿ, ಅವತ್ತ ನಮ್ಮ ಯಾರು ಎಂ ಅರವಿಂದ್ ಅವರು ನನಗೆ ಸ್ವಲ್ಪ ಅವರಿಗೆ ನಮಗ ಮನಸ್ತಾಪ ಇದ್ದು ಕೆಲವು ಹಂಗ ಬೇರೆ ವಿಷಯದಲ್ಲಿ, ಆದರೂ ಆ ಕಾರ್ಯಕ್ರಮದಲ್ಲಿ ಇಲ್ಲ, ನಮ್ಮ ವೆಂಕಟೇಶ್ ಏನೋ ಒಂದು ಕಾರ್ಯಕ್ರಮ ಇಟ್ಕೊಂಡನ, ಇಲ್ಲ ಭೀಮೋತ್ಸವ ಕಾರ್ಯಕ್ರಮ ನಾವೆಲ್ಲ ಸೇರ್ಬೇಕು, ಆ ಕಾರ್ಯಕ್ರಮ ನಾವೆಲ್ಲ ಸೇರಿ ನಾವು ಯಶಸ್ಸು ಮಾಡ್ಬೇಕಂತಂದು ಒಂದು ಸುಮಾರು 2 ತಿಂಗಳಿಂದ ಪಾಪ ನಮ್ಮ ಜೊತೆ ಇದ್ದು ಇಷ್ಟೆಲ್ಲ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀವಿ. ಅದಕ್ಕ ದಯವಿಟ್ಟು ಇದರ ಹಿನ್ನೆಲೆ ನನಗ ಇಬ್ರು ಪತ್ರಕರ್ತರಿದ್ರು, ಅವರ ಹೆಸರು ಹೇಳಂಗಿಲ್ಲ ನಾನು. ಅವರ ಪ್ರೇರಣೆಯಿಂದ ಇವತ್ತು ನಾವು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಈ ಭೀಮೋತ್ಸವ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ತನು ಮನದಿಂದ ಎಲ್ಲರೂ ಬಂದು ಸಕ್ಸಸ್ ಮಾಡಬೇಕು ಅನ್ನುವ ಮಾತನ್ನ ಹೇಳುತ್ತಾ, ನನಗೂ ಮಾತಾಡಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಗೆಲ್ಲ ವಂದಿಸಿ ನನ್ನ ಎರಡು ಮಾತು ಮಾತು.
ನನ್ನ ಹೋರಾಟದ ಸಂಗಾತಿಗಳೇ, ಕಳೆದ 40 ವರ್ಷಗಳಿಂದ ಧಾರವಾಡ ಮತ್ತು ಉತ್ತರ ಕರ್ನಾಟಕ ಭಾಗದಲ್ಲಿ ಏನು ನಾವು ಈ ದಲಿತ ಕ್ರಾಂತಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಥವನ್ನು ಎಳೆಯುವಂಥ ಕೆಲಸವನ್ನು ನಾವು ಮಾಡಿದ್ದೀವಿ. ನಾವೆಲ್ಲರೂ ನಮ್ಮ ವೈಯಕ್ತಿಕ ವಿಷಯಗಳನ್ನು ಬದಿಗಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಂಕದ ಏನು ಜಯಂತ್ಯುತ್ಸವ ಅಂಗವಾಗಿ ಏನು ಭೀಮೋತ್ಸವ ಏಪ್ರಿಲ್ 20ಕ್ಕೆ ಮಾಡ್ತಾ ಇದ್ದೀವಿ. ಇದೆಲ್ಲ ಶೋಷಿತ ವರ್ಗದವ್ರನ್ನ ಒಂದ್ ಕಡೆ ತರ್ತಕ್ಕಂಥ ಪ್ರಯತ್ನ ಆಗಿದೆ. ಇದರಲ್ಲಿ ನಾವು ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸುತ್ತ ಮಾತ್ರ ನಮ್ಮ ಲಾಯಲ್ಟಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಒಂದು ತತ್ವ ಸಿದ್ಧಾಂತವನ್ನ ಮಾಡಿ ಶಿಕ್ಷಣ, ಹೋರಾಟ, ಸಂಘಟನೆ ಅಂತ ಮೂರು ಮಂತ್ರಗಳನ್ನು ನಮ್ಗೆ ಕಲಿಸಿ ಹೋಗಿದ್ದಾರೆ. ಅದರ ಮುಂದುವರೆದ ಭಾಗವಾಗಿ ಈ ಸಂಘಟನೆ ನಿರಂತರವಾಗಿರ್ಬೇಕು, ಇದು ನಿಂತು ನೀರಾಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಎಲ್ಲ ನಮ್ಮ ಹೋರಾಟದ ಮಿತ್ರರ ಸೇರಿಕೊಂಡು ಏಪ್ರಿಲ್ 20ಕ್ಕೆ ಭೀಮೋತ್ಸವ ಅನ್ನೋ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದು ಬಹಳ ಸಿಂಪಲ್. ಇದರಲ್ಲಿ ಯಾವುದೇ ರಾಜಕೀಯ ಉದ್ದೇಶ, ಯಾವುದೇ ಒಂದು ಪಕ್ಷದ ಪರ ಅಲ್ಲ, ಇದು ಸಮಾಜದ ಪರ ಇದೆ. ರಾಜಕೀಯವಾಗಿ ನಾವು ಸಮಾಜದ ಎಲ್ಲ ಜನರಿಗೆ ರಾಜಕೀಯ ಪ್ರಜ್ಞೆಯನ್ನ ತರಬೇಕಾದಂತ ಅವಶ್ಯಕತೆ ಇದೆ. ಅದ್ರ ಮುಂದುವರೆದ ಭಾಗನೇ ಈ ಜಯಂತ್ಯೋತ್ಸವ, ಇದು ಭೀಮೋತ್ಸವ. ಭೀಮೋತ್ಸವ 2025 ಅಂತ ಹೇಳಿ ನಾವು 2025 ಅಂತ ಇಟ್ಟಿದ್ದೀವಿ. ಬಹುಶಃ 100ಕ್ಕೆ 100% ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಾಯಕರನ್ನ ನಾವು ನೋಡಿದ್ರೆ ಒಬ್ಬೊಬ್ರು ದಲಿತರಾರು ಕುರಿಗಳಲ್ಲ, ದಲಿತರೆಲ್ಲ ಹುಲಿಗಳು ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರೆ ಎಲ್ಲ ಹುಲಿಗಳು ಇವತ್ತು ಧಾರವಾಡ ಜಿಲ್ಲೆಯ ಹುಲಿಗಳು ಒಂದ್ ಕಡೆ ಸೇರಿದಾವೆ. ಇದು ಖಂಡಿತವಾಗ್ಲೂ ಸಕ್ಸಸ್ ಆಗುತ್ತೆ. ಇದಾದ ನಂತರ ಏಪ್ರಿಲ್ 20ರ ನಂತರ ನಮ್ಮ ಹೋರಾಟ ನಿರಂತರವಾಗಿರ್ತೈತೆ ಮತ್ತು ಪ್ರತಿ ವರ್ಷ ಈ ಭೀಮೋತ್ಸವ ಕಾರ್ಯಕ್ರಮವನ್ನ ನಾವು ಇನ್ನೂ ಅರ್ಥಪೂರ್ಣವಾಗಿ ಮತ್ತು ಅದ್ದೂರಿಯಾಗಿ ಮಾಡಬೇಕು ಅಂತ ಹೇಳಿ ನಾವು ಒಂದು ಕೋರ್ ಕಮಿಟಿ ನಿರ್ಧಾರ ಮಾಡಿದೆ. ಈ ಭೀಮೋತ್ಸವ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಒಂದು ಎರಡು ಸಂಕ್ಷಿಪ್ತ ವಿಷಯಗಳನ್ನು ಹೇಳ್ಬಿಡ್ತೀನಿ. ಇದೆಲ್ಲ ಸಾಮೂಹಿಕವಾಗಿ ನಾವು ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರ. ಆ ದಿನ ಏಪ್ರಿಲ್ 20ನೇ ತಾರೀಕು ಮಧ್ಯಾಹ್ನ 1 ಗಂಟೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ರಥಯಾತ್ರೆಯನ್ನು ನಾವು ಮಾಡ್ತಾ ಇದ್ದೀವಿ. ಇದೇನಂದ್ರೆ ಕೇವಲ ನಮ್ಮ ಹುಡುಗರು ಏನಿದ್ದಾರೆ, ಯುವ ವರ್ಗ ಏನಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು ಎಲ್ಲ ಸಮಾಜದಲ್ಲಿ ಏನಿದ್ದಾರೆ ಅವರಲ್ಲಿ ಆತ್ಮಸ್ಥೈರ್ಯವನ್ನು ತುಂಬಲಿಕ್ಕೆ ನಾವೆಲ್ಲ ನಿಮ್ ಜೊತೆಗಿದ್ದೀವಿ, ನಾವೆಲ್ಲ ಒಂದು ಒಗ್ಗಟ್ಟಾಗಿದ್ದೀವಿ ಅನ್ನೋ ಸಂದೇಶವನ್ನ ಆ ರಥಯಾತ್ರೆಯ ಮೂಲಕ ವೆಂಕಟೇಶ್ ಸಗ್ಬಾಲ್ ಅವರು ಅದನ್ನೆಲ್ಲ ಐಡಿಯಾ ಮಾಡಿದ್ದಾರೆ. ಅದಕ್ಕೆ ನಮ್ಮೆಲ್ಲರ ಒಪ್ಪಿಗೆ ಇದೆ ಅಂತೇಳಿ ನಾವೆಲ್ಲ ತೀರ್ಮಾನ ತೆಗೆದುಕೊಂಡು ರಥಯಾತ್ರೆಯನ್ನ ಅತ್ಯಂತ ಅದ್ಧೂರಿಯಾಗಿ ಮಾಡ್ತೀವಿ. ಈ ರಥಯಾತ್ರೆಯಲ್ಲಿ ರಾಜ್ಯದ ವಿವಿಧ ಭಾಗಗಳಿಂದ ಬರ್ತಕ್ಕಂಥ ನೂರಾರು ಕಲಾ ತಂಡಗಳು ಭಾಗವಹಿಸ್ತವೆ. ಇದನ್ನ ನಮ್ಮ ಪ್ರಕಾಶ್ ಮಲ್ಲಿಗವಾಡ್ ಅವರು ಅದು ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡಿದ್ದೇವೆ. ಈ ಕಲಾ ತಂಡಗಳನ್ನು ಅಲ್ಲಿ ನಾವು ಫೈನಲ್ ಮಾಡಿ ಎಲ್ಲ ಕಲಾ ತಂಡಗಳು ಅವತ್ತು ಜಾನಪದ ನೃತ್ಯಗಳು, ಜಾನಪದ ಏನು ಕಲೆಗಳಿದಾವೆ ಅದು ಪ್ರದರ್ಶನ ಇದೆ. ನಾಲ್ಕನೇ ಅವತ್ತನೇ 4 ಗಂಟೆಗೆ, ಏಪ್ರಿಲ್ 20 4 ಗಂಟೆಗೆ ರಥ ಸಂಚಾರ ಧಾರವಾಡದ ಪ್ರಮುಖ ಬೀದಿಗಳಲ್ಲಿ. ಅದು ನಿಮ್ಗೆ ಗೊತ್ತೇ ಇದೆ, ಧಾರವಾಡ ಪ್ರಮುಖ ಬೀದಿ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಂದ ಸ್ಟಾರ್ಟ್ ಮಾಡಿ, ಬಾಬಾ ಸಾಹೇಬ್ ಸ್ಟ್ಯಾಚು ಅಲ್ಲಿಂದ ಸ್ಟಾರ್ಟ್ ಮಾಡಿ ಕೆಳಗಡೆ ಇದು ಎಂತ ಚೌಕ್, ಗಾಂಧಿ ಚೌಕ್ ವರೆಗೂ ಹೋಗಿ ಅದೇ ರಸ್ತೆಯಲ್ಲಿ ವಾಪಸ್ ಜೈ ಭೀಮ್ ನಗರದ ಮುಖಾಂತರ ಹಾದು ಬಂದು ನಾವು ಕಡಪ ಮೈದಾನದಲ್ಲಿ ಎಂಡ್ ಮಾಡ್ತೇವೆ. ಯಾಕಂದ್ರೆ ಆ ದಿನ 4 ಗಂಟೆಗೆ ಪ್ರಮುಖ ಕಾರ್ಯಕ್ರಮ, ಅದು ಬಹಳ ಮುಖ್ಯವಾಗಿದೆ. ಈ ಪ್ರಮುಖ ಕಾರ್ಯಕ್ರಮಕ್ಕೆ ನಾವು ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಈ ವರ್ಗದ ಹೋರಾಟದ ಕಿಚ್ಚನ್ನು ಹತ್ತಿರ್ತಕ್ಕಂಥ ಸಿದ್ದರಾಮಯ್ಯನವ್ರನ್ನ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ಇನ್ವೈಟ್ ಮಾಡಿದ್ದೇವೆ. ಅವರು ಬಂದೇ ಬರ್ತೀನಿ ಅನ್ನೋ ಭರವಸೆಯನ್ನು ಕೊಟ್ಟಿದ್ದಾರೆ. ಅದನ್ನ ನಾವು ಕನ್ಫರ್ಮ್ ಈ 2 ದಿವಸದಲ್ಲಿ ಮಾಡ್ತಾರೆ. ಉಪಮುಖ್ಯಮಂತ್ರಿಗಳು ಹಾಗೂ ಈ ಎಲ್ಲ ಹೋರಾಟಗಳ ಹಿನ್ನೆಲೆಯಲ್ಲಿರ್ತಕ್ಕಂಥ ಶ್ರೀ DK Shivakumar ಸಾಹೇಬ್ರವ್ರನ್ನ ಸಹ ನಾವು ಇನ್ವೈಟ್ ಮಾಡಿದ್ದೇವೆ. ಅವರು ಸಹ ಬರ್ತೀವಿ ಅಂತೇಳಿ ಕನ್ಸೆಂಟ್ ಕೊಟ್ಟಿದ್ದಾರೆ. ಈ ಭಾಗದ ಪ್ರಮುಖ ಅಹಿಂದ ನಾಯಕರಾದಂತಹ ನಮ್ಮೆಲ್ಲರ ನಾಯಕರಾದಂತಹ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಸಹ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ ಸಂತೋಷ್ ಲಾಡ್ ಅವರು ಭಾಗವಹಿಸ್ತಿದ್ದಾರೆ. ಅದೇ ತರ ಎಲ್ಲ ನಮ್ಮ ದಲಿತ ಕಾರ್ಯಕ್ರಮಗಳಿಗೆ ಹಿನ್ನೆಲೆಯಾಗಿ ಯಾವಾಗಲೂ ಪ್ರೋತ್ಸಾಹ ಕೊಟ್ಕೊಂಡು ಬಂದಿರತಕ್ಕಂಥ ಕೇಂದ್ರ ಸಚಿವರಾದಂಥ ಶ್ರೀ ಪ್ರಹ್ಲಾದ್ ಜೋಶಿ ಅವರನ್ನ ಇನ್ವೈಟ್ ಮಾಡಿದ್ದೇವೆ. ಅವರು ಸಹ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹೋಮ್ ಮಿನಿಸ್ಟರ್ ಶ್ರೀ ಪರಮೇಶ್ವರ್ ಅವರು ಬರ್ತೇನೆ ಅಂತೇಳಿ ಕನ್ಸೆಂಟ್ ಕೊಟ್ಟಿದ್ದಾರೆ, ಅವರು ಸಹ ಭಾಗವಹಿಸ್ತಾರೆ. ಇನ್ನು ಉಳಿದ ಎಲ್ಲರ ಲಿಸ್ಟ್ ನಿಮ್ಮ ಕೈಯಲ್ಲಿದೆ, ಉಳಿದ ಎಲ್ಲರ ಲಿಸ್ಟ್ ನಿಮ್ಗೆ ಕೊಟ್ಟಿದ್ದೇವೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಈ ಪ್ರಮುಖವಾಗಿ ಅವತ್ತು ಪ್ರಮುಖ ಪ್ರಧಾನ ಭಾಷಣ ಉರ್ಲಿಂಗ ಪೆದ್ದಿ ಮಠದ ಶ್ರೀ ಜ್ಞಾನ ಪ್ರಕಾಶ್ ಸ್ವಾಮೀಜಿಗಳು ಮತ್ತು ನಿಷ್ಕಲ್ಮಶ ಮಠದ ನಿಜಗುಣಾನಂದ ಸ್ವಾಮೀಜಿಯವರು, ಇವರಿಬ್ಬರು ಪ್ರಮುಖವಾಗಿ ಅವತ್ತು ಪ್ರಧಾನ ಭಾಷಣಕಾರರಾಗಿದ್ದಾರೆ. ಇದು ಕಾರ್ಯಕ್ರಮದ ಸ್ಥೂಲ ವಿವರಣೆ. ನಿಮಗೆ ಮತ್ತೊಂದು ಸಾರಿ ನಾವು ಎಲ್ಲ ವಿವರಗಳನ್ನು ಒಳಗೊಂಡಿರ್ತಕ್ಕಂಥ ಆಹ್ವಾನ ಪತ್ರಿಕೆಯನ್ನು ತಲುಪಿಸ್ತೀವಿ. ನಿಮ್ಗೆಲ್ಲ ತಿಳಿದಿರೋ ಹಂಗೆ ಎಲ್ಲ ನಾಯಕರುಗಳು ಇವತ್ತು ನಾವು ಒಗ್ಗಟ್ಟಾಗಿದ್ದೀವಿ. ಈ ಕಾರ್ಯಕ್ರಮ 100ಕ್ಕೆ 100% ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನಿಲ್ಲ ರಥವನ್ನ ಇಲ್ಲಿವರೆಗೂ ತಂದಿದ್ದಾರೆ, ಈ ಸಾಮಾಜಿಕ ಹೋರಾಟದ ರಥವನ್ನ, ಈ ಹೋರಾಟದ ರಥವನ್ನ ಒಂದು ಇಂಚಾದ್ರೂ ಮುಂದೆ ತೆಗೆದುಕೊಂಡು ಹೋಗ್ಬೇಕು ಅನ್ನುವಂತ ಒಂದೇ ಒಂದು ಕಲ್ಪನೆಯಲ್ಲಿ, ಒಂದೇ ಒಂದು ಗುರಿಯಲ್ಲಿ ಇವತ್ತು ನಾವೆಲ್ಲ ಒಂದಾಗಿ ಈ ಭೀಮೋತ್ಸವ ಕಾರ್ಯಕ್ರಮವನ್ನ 20ನೇ ತಾರೀಕು ಏಪ್ರಿಲ್ ಮಾಡ್ತಾ ಇದ್ದೀವಿ. ದಯವಿಟ್ಟು ತಮ್ಮೆಲ್ಲರ ಸಹಕಾರ ನಮಗೆ ಇರ್ಲಿ ಅಂತೇಳಿ ಕೋರ್ತೇವೆ. ಕಡಪ ಮೈದಾನ ಬರ್ದಿದ್ದೇವೆ ನೋಡಿ.
ಎಷ್ಟು ಮಂದಿ ನಿರೀಕ್ಷೆ ಮಾಡ್ತಾ ಇದ್ದಾರೆ?
ಸುಮಾರು ಒಂದು 20.
ಗೋಷ್ಠಿಯನ್ನು ಉದ್ದೇಶಿಸಿ ಬಕ್ಕಾಯಿ ಸಾಹೇಬರು ಮಾತಾಡ್ಬೇಕಂತ ಹೇಳ್ಕೊಡ್ತಾರೆ.
25,000 ಜನದ ನಾವು ನಿರೀಕ್ಷೆಯಲ್ಲಿ. ಕಡಪ ಮೈದಾನ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿಯನ್ನ ವಿಶೇಷವಾಗಿ ಆಚರಣೆ ಮಾಡ್ತಕ್ಕಂಥದ್ದು ಎಲ್ಲ ಧಾರವಾಡದ ಮುಖಂಡರ ತೀರ್ಮಾನ. ಸೊ ಅದರ ಪತ್ರಿಕಾಗೋಷ್ಠಿಗೆ ಹಾಜರಾದಂಥ ಎಲ್ಲ ಗೌರವಂತ ಪತ್ರಿಕಾ ಬಂಧುಗಳೇ ಹಾಗೂ ಸಮಾಜದ ಎಲ್ಲ ಹಿರಿಯರೇ ಮತ್ತು ಮುಖಂಡರೇ ಮತ್ತು ನಮ್ಮ ಸಹೋದರರೇ, ಏನು ವಿಶೇಷ ಅಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಮಾಜಿಕ ನ್ಯಾಯ ಮತ್ತು ಸಮಾಜ ರಚನೆಯಾಗಿ ಸಂವಿಧಾನದ ಕಲಂ 15ರ ಪ್ರಕಾರ SC STಗಳಿಗೆ, ಸಂವಿಧಾನ 16(4) ಪ್ರಕಾರ OBC ಅವರಿಗೆ, ಸಂವಿಧಾನ ಕಲಂ 25ರಿಂದ 30ರಲ್ಲಿ ದೇಶಕ್ಕೆ ಧಾರ್ಮಿಕ ಮತ್ತು ಭಾಷಿಕ ಅಲ್ಪಸಂಖ್ಯಾತರಿಗೆ ಎಲ್ಲ ಸಮಾನವಾದ ಅವಕಾಶಗಳನ್ನ according to the preamble the Indian Constitution ಸಾಮಾಜಿಕ, ಆರ್ಥಿಕ, ಸಾಮಾಜಿಕ ಕೊಡಬೇಕಂತ ಏನು ಉದ್ದೇಶಕ್ಕೆ ಸಂವಿಧಾನ ರಚನೆ ಮಾಡಿದ್ರು, ಆ ಸಂವಿಧಾನ ರಚನೆ ಜಾರಿಗೆ 75 ವರ್ಷಕ್ಕಾದ್ರೂ ಕೂಡ ಇನ್ನೂ ಯಾವುದೇ ಜನಾಂಗದಲ್ಲಿ ನಿರೀಕ್ಷೆ ಮಾಡದ ಮಟ್ಟದಲ್ಲಿ ಪ್ರಗತಿ ಕಂಡು ಬಂದಿಲ್ಲ. ಒಂದು. ಎರಡನೇದು, ಇತ್ತೀಚಿನ ವಾತಾವರಣದಲ್ಲಿ ಈ ರಾಜಕೀಯ ಮುಖಂಡಗಳಿಂದ ಅಥವಾ ಪಕ್ಷಗಳಿಂದ ಕೆಲವು ವಿಷಯಗಳನ್ನು ಹುಟ್ಟಾಕುವ ಮೂಲಕ ಸಮಾಜವನ್ನ ಒಡೆದಾಕ್ತಕ್ಕಂಥ ನೀತಿ ಬಹಳ ಸ್ಪಷ್ಟವಾಗಿ ಬರ್ತಾ ಇದೆ. ಅದು ಬಾಬಾ ಸಾಹೇಬ್ ಕಂಡಂತ ಕನಸು. SC, ST, OBC ಮತ್ತು ಹಿಂದುಳಿದವರು ಈ ದೇಶದ ನಿಜವಾದ ಮಾಲೀಕರು, ಅವರೇ ದೇಶದ ವಾರಸುದಾರರು, ಅವ್ರಿಗೆ ಎಲ್ಲಾ ರೀತಿ ನ್ಯಾಯ ಸಲ್ಲಬೇಕಂತ ಏನ್ ಕನಸು ಸಮಾಜ ಸಂವಿಧಾನ ರಚನೆ ಮಾಡ್ತಿರಲ್ಲ, ಇವತ್ತು ಆ ಸಂವಿಧಾನ ಬಗ್ಗನಾಗ್ತಕ್ಕಂಥ ವ್ಯವಸ್ಥೆ ಇವತ್ತು ಕಂಡು ಬರ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ಸರ್ಕಾರ ಪ್ರತಿ ವರ್ಷ 14 ಜಯಂತಿ ಮಾಡ್ತದ, ಅದು ಕೇವಲ ಟೆಕ್ನಿಕಲಿ ಅಂಡ್ ಪ್ರಾಕ್ಟಿಕಲಿ ಅದು ಮಾಡ್ತದೆ. ಬಟ್ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸು ಏನಿತ್ತು, ಯಾಕೆ ಅವ್ರು ಸುಮಾರು 2 ವರ್ಷ 11 ತಿಂಗಳ 11 ದಿವಸ ರಾತ್ರಿ ಕಣ್ಣಾಗಿ ಎಣ್ಣೆ ಹಾಕೊಂಡು ಸಂವಿಧಾನ ರಚನೆ ಮಾಡಿ 395 ಕಲಮಗಳು, 22 ಅಧ್ಯಾಯ, 8 ಪರಿಚ್ಛೇದಗಳು ದೇಶದಲ್ಲಿರ್ತಕ್ಕಂಥ 140 ಕೋಟಿ ಸಾಮಾಜಿಕ ಜನರಿಗೆ ಏನು ನೆಲೆಸ್ಬೇಕು ಸಂವಿಧಾನ ಕೊಡ್ತಿರಲ್ಲ, ಅದರಲ್ಲಿ ಕನಿಷ್ಠ ಪಕ್ಷ 20% ಆದ್ರೂ ಇವತ್ತಿಗೂ ಜಾರಿ ಆಗದಿರೋದು ಅತ್ಯಂತ ಖೇದಕರ ವಿಷಯ ಅಂತಕ್ಕಂಥದನ್ನ ನಾವೆಲ್ಲರೂ ಮುಖಂಡರು ಸುಮಾರು ಸಲ ವಿಚಾರ ಮಾಡಿ ಇದಕ್ಕೊಂದು ಏನಾದ್ರೂ ಪರಿಹಾರ ಮಾರ್ಗ ಕಂಡುಹಿಡಬೇಕು, ಒಡೆದು ಹೋದ ಸಮುದಾಯಗಳನ್ನ ಒಗ್ಗಟ್ಟು ಮಾಡಬೇಕು, ಅದಕ್ಕೆ ಅದಕ್ಕೆ ನಿರ್ದಿಷ್ಟ ಸಮಯ ಆಯ್ಕೆ ಮಾಡ್ಕೊತ ಹೇಳಿ ಇದಕ್ಕೆ ನಿರ್ದಿಷ್ಟ ಸಂದರ್ಭ ಮತ್ತು ಸಮಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿನೇ ಅತ್ಯಂತ ಪ್ರಸ್ತುತ ಅಂತ ನಾವು ವಿಚಾರ ಮಾಡಿಕೊಂಡು ಅವತ್ತಿನ ಏಪ್ರಿಲ್ 20ರಂದು ಈ ರೀತಿ ಉತ್ತರ ಕರ್ನಾಟಕದ ನಮ್ಮ ರೀತಿ ಈಗ ರಾಜ್ಯ ಮಟ್ಟದ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದ ಅಡಿಯೊಳಗ ಈ SC, ST, OBC 85 ಬಹುಜನರಿಗೆ ಬಾಬಾ ಸಾಹೇಬರ ಕನಸುಗಳು ಏನಿತ್ತು, ಎಷ್ಟು ಪರ್ಸೆಂಟ್ ಈಡೇರಿದೆ, ಅದಕ್ಕೆ ಕಾರಣೀಕರ್ತರು ಯಾರು, ಈ ದೇಶದ ಪ್ರಜೆಗಳಂತ ನಾವು ನಮ್ಮ ಕರ್ತವ್ಯ ಏನು, ಹಕ್ಕು ಏನು, ಮುಂದೆ ನಾವು ಯಾವ ರೀತಿ ಹೆಜ್ಜೆ ಇಡಬೇಕು, ಅವರು ಕಟ್ಟಿಕೊಟ್ಟಂತ ಈ ರಥವನ್ನು ಯಾವ ರೀತಿ ಮುಂದೆ ಸಾಗಿಸ್ಕೊಂಡು ಹೋಗ್ಬೇಕಂತಕ್ಕಂಥ ಪ್ರಜ್ಞೆಯನ್ನ ಈ 85% ಬಹುಸಂಖ್ಯಾತರಿಗೆ ಒಂದು ಜಾಗೃತಿ ಕೊಡುವಂತ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದು. ಅದಕ್ಕೆ ಒಂದ್ ಎರಡನೇ ಬೆಳವಣಿಗೆ.
ಮೂರನೇ ಬೇಕಾದ್ರೆ ಇತ್ತೀಚೆಗೆ ನಾವು ಸ್ವಲ್ಪ ಯಾವುದೋ ಸಣ್ಣ ಪುಟ್ಟದ್ರಿಂದ ಸ್ವಲ್ಪ ಹೆಚ್ಚು ಕಮ್ಮಿ ಆ ಕಡೆ ಈ ಕಡೆ ಛಿದ್ರ ಆಗಿದ್ದೀವಿ. ಈಗ ಸ್ವಲ್ಪ ಪ್ರಜ್ಞೆ ಬಂದ ಮೇಲೆ, ಪ್ರಬುದ್ಧತೆ ಬಂದ ಮೇಲೆ ನಾವೆಲ್ಲೋ ತಪ್ಪು ದಾರಿಗೆ ಹೋಗ್ತಾ ಇದ್ದೀವಿ. ನಾವೆಲ್ಲರೂ ಒಂದೇ ಬರಬೇಕು. ಬಾಬಾ ಸಾಹೇಬ್ ಶಿಕ್ಷಣ, ಸಂಘಟನೆ, ಹೋರಾಟಕ್ಕೆ ನಾವು ಬೆಲೆ ಕೊಡ್ಬೇಕಂತಕ್ಕಂಥ ತತ್ವಕ್ಕೆ ಬದ್ಧಾಗಿದ್ರಿಂದ ಈ ಭವಿಷ್ಯದ ಶೋಷಿತ ಸಮುದಾಯಗಳನ್ನ ಒಂದು ಮಾಡೋದ್ರ ಮೂಲಕ ಅವ್ರಿಗೆ ಸಾಮಾಜಿಕ ಕೊಡೋ ನಿಟ್ಟಿನಲ್ಲಿ ಕಾರ್ಯಕ್ರಮ ಮಾಡಿದ್ರ ಇಡೀ ಸಮಾಜಕ್ಕೆ ಒಂದು ಮೆಸೇಜ್ ಹೋಗ್ತದ, ಕಾನೂನಿನ ಜ್ಞಾನ ಬರ್ತದ, ಸಂಘಟನೆ ಡೆವಲಪ್ಮೆಂಟ್ ಆಗ್ತದ. ಬಾಬಾ ಸಾಹೇಬ್ ಕನ್ನಡ ಸಂಘಟನೆ ಉದ್ದೇಶ ಇಟ್ಕೊಂಡು ಈ ಜಯಂತಿಯನ್ನು ಇವತ್ತು ಆಚರಣೆ ಮಾಡಲಿಕ್ಕೆ ಕಾರ್ಯಕ್ರಮವನ್ನು ಮಾಡಿದ್ವಿ. ದಯವಿಟ್ಟು ತಾವೆಲ್ಲ ಮಾಧ್ಯಮ ಪ್ರತಿಗಳು ವ್ಯವಸ್ಥಿತ ಪ್ರಚಾರ ಕೊಡೋದ್ರ ಮೂಲಕ ಇಡೀ ಜಿಲ್ಲೆಯಾದ್ಯಂತ ಮತ್ತು ಉತ್ತರ ಎಲ್ಲ ಜನ ಇಲ್ಲಿ ಬಂದು ಭಾಗವಹಿಸುವ ನಿಟ್ಟಿನಲ್ಲಿ ತಮ್ಮಂತ ಮಾಧ್ಯಮದ ಪ್ರತಿಗಳ ಪ್ರಚಾರತೆ ಮತ್ತು ಅದರ ವ್ಯಾಪಕ ಪ್ರಚಾರ ಕೊಡೋದು ಬಹಳ ಅಗತ್ಯ ಇದೆ. ಆಗೋಸ್ಕರ ಸಭೆಯನ್ನು ನಾವು ಕರೆದಿದ್ದೀವಿ. ಜೈ ಭೀಮ್, ಜೈ ಭಾರತ್.
ಸರ್,
ನಾವೆಲ್ಲ ಸ್ಟೂಡೆಂಟ್ ಇರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಚಿದಾನಂದ ಸರ್ಕಾರ ಕೂತಿದ್ದಾರೆ, ಈ ಸ್ಟೂಡೆಂಟ್ ಲೀಡರ್. ಅವಾಗ ನಾವೆಲ್ಲ ಅವಾಗ ಅವ್ರಿಗಿಂತ ಒಂದು 10 ವರ್ಷ ಸಣ್ಣವರು. ಚಿದಾನಂದ ಸರ್ಕಾರ ಅವ್ರು ನಮ್ಮನ್ನ ಕರ್ಕೊಂಡು ಹೋಗಿ SP ಜೊತೆಗೆ ಹೇಗೆ ಮಾತಾಡ್ಬೇಕು, ವೈಸ್ ಚಾನ್ಸಲರ್ ಜೊತೆಗೆ ಹೇಗೆ ಮಾತಾಡ್ಬೇಕು ಅಂತ ಕಲ್ಸಿದ್ದಕ್ಕೆ ತಾನೇ ನಾವ್ ಇವತ್ತು ಈ ಸ್ಟೇಜ್ ಮುಟ್ಟಿದ್ದೇವೆ. ಇದು ನಮ್ಮ ಹಿಂದಿನ ಪೀಳಿಗೆಗೆ ನಾವು ಕಲಿಸ್ಬೇಕಲ್ಲ. ನಿಮ್ಮ ಹೋರಾಟ ಎದಕ್ಕೆ ಅಂದ್ರೆ ನಿಮ್ಮ ಹಕ್ಕುಗಳಿಗಾಗಿ ನಿಮ್ಮ ಹೋರಾಟ ಮಾಡ್ಬೇಕು. ಹಕ್ಕುಗಳಿಗೆ ಹೋರಾಟ ಮಾಡೋದು ಕಲ್ತ್ರೆ, ನಾವು ತಿಳ್ಕೊಂಡ್ರೆ ಆಟೋಮೆಟಿಕ್ ಆಗಿ ಯಾವ ಸರ್ಕಾರ, ಯಾವುದೇ ವರ್ಗ ನಿಮ್ಮನ್ನ ನಿರ್ಲಕ್ಷ್ಯ ಮಾಡಕ್ ಸಾಧ್ಯ ಇಲ್ಲ. ಅದೇ ನಮ್ಮ ಉದ್ದೇಶ. ನಮ್ಮ ಉದ್ದೇಶ ವೈಯಕ್ತಿಕ ಹಿತಾಸಕ್ತಿಯನ್ನ ಮೀರಿ ಸಮಾಜದ ಹಿತಾಸಕ್ತಿಯನ್ನು ಕಾಪಾಡೋದೇ ಈ ಭೀಮೋತ್ಸವದ ಉದ್ದೇಶ. ಇದಕ್ಕೆ ನಾನು ಫಸ್ಟ್ ಆಫ್ ಆಲ್ ನಾನು ಹೇಳೋದು ಮರ್ತೆ ನಿಮ್ಗೆ, ಇದಕ್ಕೆ ನಾ ಇದನ್ನ ಪ್ರಾರಂಭ ಮಾಡಿರ್ತಕ್ಕಂಥ ಈ ವಿಚಾರವನ್ನ ತಮ್ಮ ತಲೆಗೆ ಹಾಕೊಂಡು ಸ್ಟಾರ್ಟ್ ಮಾಡಿರ್ತಕ್ಕಂಥ ವೆಂಕಟೇಶ್ ಸಗ್ಬಾಲ್ ಅವ್ರಿಗೆ, ನಮ್ಮ ಅಶೋಕ್ ದೊಡ್ಡಮನಿ ಅವರಿಗೆ ಮತ್ತು ಪರಮೇಶ್ ಕಾಳೆ ಅವರು ಈಗಾಗಲೇ ಭೀಮೋತ್ಸವವನ್ನು ಹೋದ ವರ್ಷ ಮಾಡಿದ್ದಾರೆ. ಇಂಥವರೆಲ್ಲರಿಗೂ ನಾನು ನನ್ನ ಹೃದಯದ ಅಂತ ಆಳದಿಂದ ನಾವು thanks ಹೇಳ್ತೀನಿ. ಯಾಕಂದ್ರೆ ನೀವೆಲ್ಲ ನಮಗೆ ದಾರಿ ತೋರಿಸಿದಿರಿ, ನಾವೆಲ್ಲ ಅದಕ್ಕೆ ಎಲ್ಲರೂ ಒಂದಾಗಿದ್ದೀವಿ. ಈಗ ಒಂದಾಗಿರ್ತಕ್ಕಂಥದ್ದು ಇದು ಮುಂದುವರಿತೈತಿ. ಏನಂದ್ರೆ ಯಾವುದೇ ಸರ್ಕಾರ ಇರ್ಲಿ, ಸರ್ಕಾರ ಇವ್ರದ್ದು ನಮ್ಮದೇ ಸರ್ಕಾರ, ನಮ್ಮವ್ರ ಮಂತ್ರಿಗಳಿದ್ದಾರೆ, ನಮ್ಗೆ ಗೊತ್ತಿದೆ. ಆದ್ರೆ ನಮ್ಮವ್ರು ನಮ್ಮವರ ಪರವಾಗಿ ಎಷ್ಟೊಂದು ನ್ಯಾಯವನ್ನ ಕೊಡ್ಲಿಕ್ಕೆ ಆಗಿದೆ ಅದು ನಮ್ಗೆ ಗೊತ್ತಿದೆ. ಸೊ ಅದಕ್ಕೆ ಯಾವುದೇ ಒಂದು ಸಮಾಜಕ್ಕೆ ನ್ಯಾಯ ಸಿಗ್ಬೇಕು ಅಂದ್ರೆ ಸಮಾಜದ ಜನ ಜಾಗೃತರಾಗಿರ್ಬೇಕು. ಆ ಜಾಗೃತಿಯನ್ನು ಉಂಟು ಮಾಡೋದೇ ಇದು. ಮತ್ತೆ ಇದು ಮೊಟ್ಟ ಮೊದಲನೇದಾಗಿ ಯಾವುದೇ ಒಂದು ಜಾತಿಯನ್ನು ಹಿಡಿದಿಲ್ಲ. SC ST backwards ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ಯಾಯಗಳಿದ್ದಾರೆ, ಅವರು ತಮ್ಮ ಹೋರಾಟದ ಉದ್ದಕ್ಕೂ ಯಾವ ತತ್ವವನ್ನು ಪ್ರತಿಪಾದನೆ ಮಾಡಿದ್ದಾರೆ ಅದೇ ತತ್ವದ ಅಡಿಯಲ್ಲಿ ನಾವೆಲ್ಲ ಇದು ನೋಡಿ, ನಾವೆಲ್ಲ ಸೇರಿದೇವಲ್ಲ, ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಿಟ್ಟು ಬೇರೆ ಏನೂ ಇಲ್ಲ ನಮ್ಮ ಹೃದಯದಲ್ಲಿ. ನಮ್ಮ ಹೃದಯವನ್ನ ಬಗೆದ್ರೆ ನಿಮ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾಣ್ತಾರೆ. ಅದೊಂದೇ ಈ ದೇಶಕ್ಕೆ ದಾರಿಯನ್ನ ತೋರಿಸಬಹುದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೀತಿ ಏನಿದೆ, ಅವರ ಸಿದ್ಧಾಂತ ಏನಿದೆ, ಅದು ಮಾತ್ರ ನಮ್ಮನ್ನ ಗುರಿ ತಲುಪಿಸುತ್ತೆ. ಅದು ಭಾರತದ ಭವಿಷ್ಯ ಅಂತೇಳಿ ನಾವೆಲ್ಲ ಒಂದಾಗಿದೆ.